ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಬಂದುಬಿಟ್ಟು ನಾನು ನಿಮಗೆ ಉಷಾ ಎಂಬ್ರಾಯ್ಡರಿ ಫೈವ್ ಫಿಫ್ಟಿ ಮಿಷಿನ್ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಸುಮಾರು ಜನ ಕೇಳಿದ್ರಿ ನಮಗೆ ಎಂಬ್ರಾಯ್ಡರಿ ಮಿಷಿನ್ ಬಗ್ಗೆ ಹೇಳಿ ಅಂತ ಹೇಳಿ. ನಾನು ಕಳೆದ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ನಾನು ಮಾಡಿದ್ದೆ ವೀಡಿಯೋನ. ಸೊ ಸುಮಾರು ಜನ ಸಿಕ್ಸ್ ಮಂತ್ಸ್ ಬ್ಯಾಕ್ ಹೋಗಿ ನೋಡಲಿಕ್ಕಿಲ್ಲ ಸಾಮಾನ್ಯವಾಗಿ. ಹಾಗಾಗಿ ಇವತ್ತು ನಾನು ನಿಮಗೆ ಒಂದು ಫೈವ್ ಫಿಫ್ಟಿ ಉಷಾ ಮಿಷಿನ್ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೂಡ ನಡೀತಾ ಇದೆ. ಸೊ ಇನ್ನು ಇವಾಗ ನಿಮಗೆ ಬೆಂಗಳೂರಲ್ಲಿ ಏನು ಪ್ರೈಸ್ ಬೀಳುತ್ತೆ, ಸೊ ಇಲ್ಲಿ ಏನು ಪ್ರೈಸ್ ಬೀಳುತ್ತೆ, ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಡಿಸ್ಕೌಂಟ್ ಆಗಿ ಏನು ನಿಮಗೆ ಪ್ರೈಸ್ನ ಕೊಡ್ತೀವಿ, ಹಾಗೆ ಅದರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಇನ್ನು ಎಷ್ಟು ವರ್ಕ್ನ ಮಾಡ್ಬೋದು, ನೀವು ಎಷ್ಟು ದಿನಕ್ಕೆ ದುಡಿಬೋದು, ಆ ಒಂದು ಹೆಣ್ಮಕ್ಳಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಸುವರ್ಣ ಅವಕಾಶ ಹೆಣ್ಮಕ್ಳಿಗಂತೂ ಸೂಪರ್ ಆಗಿರುತ್ತೆ. ಈ ಒಂದು ಉಷಾ ಫೈವ್ ಫಿಫ್ಟಿ ತುಂಬ ದೊಡ್ಡ ಮಿಷಿನ್ ಹಾಕೊಳ್ಳೋಕ್ಕಾಗಲ್ಲ ಅಂತ ಅನ್ನೋರು ಈ ಥರ ಉಷಾ ಫೈವ್ ಫಿಫ್ಟಿ ಚಿಕ್ಕದಾಗಿ ಸಿಂಪಲ್ಲಾಗಿ ಹಾಕ್ಕೊಳ್ಬೋದು. ಸೊ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಫಸ್ಟಾಗಿ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ಚಾನಲ್ನ ನೋಡಿ. ಹಾಗೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಸ್ಕ್ರೋಲ್ನ ಮಾಡಿದ್ರೆ ನಿಮಗೆ ಹೈಪ್ ಅನ್ನೋ ಆಪ್ಷನ್ ಕೊಡುತ್ತೆ. ಪ್ಲೀಸ್ ಹೈಪ್ ಅನ್ನೋ ಪಾಯಿಂಟ್ಸ್ನ ನನಗೆ ಕೊಡಿ. ಸೊ ಯಾರೇ ವಿಡಿಯೋ ನೋಡಿದರೆ ಪ್ಲೀಸ್ ಒಂದು ಕಮೆಂಟ್ಸ್ ಸೆಕ್ಷನ್ ನನಗೆ ಸೊ ಹೈಪ್ ಅನ್ನೋ ಒಂದು ಪಾಯಿಂಟ್ಸ್ನ ಕೊಡಿ. ಸೊ ಬನ್ನಿ ವಿಡಿಯೋನ ತಡ ಮಾಡೋದು ಬೇಡ, start.
Usha Janome Memory Craft five fifty E embroidering machine. So ಇದರ ಒಂದು ನೇಮ್ ಬಂದ್ಬಿಟ್ಟು Usha Janome Memory Craft five fifty E. ಇದು ಮಾತ್ರ ಎಂಬ್ರಾಯ್ಡಿಂಗ್ ಓನ್ಲಿ, ಇದರಲ್ಲಿ ಯಾವುದೇ ಥರ ಸ್ಟಿಚಿಂಗ್ ಬರೋದಿಲ್ಲ, ಜಸ್ಟ್ ಎಂಬ್ರಾಯ್ಡರಿ ಓನ್ಲಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಟೂ ಹಂಡ್ರೆಡ್ ಎಮ್ ಎಮ್ ಮತ್ತು ತ್ರೀ ಸಿಕ್ಸ್ಟಿ ಎಮ್ ಎಮ್ ಅಷ್ಟು ವಿಸ್ತೀರ್ಣ ಇರುತ್ತೆ. ಇನ್ನು ನೀವು ಒನ್ ಏಯ್ಟಿಯಷ್ಟು ಗೃಹ ನಿರ್ಮಿತ ಕಟ್ಟೆ ಅಂದರೆ ಆರಾಮಾಗಿ ನೀವು ಒಂದು ಸ್ವಲ್ಪ ಇದರಲ್ಲಿ ಯೂಸ್ನ ಮಾಡಿ, ಅಂದರೆ ನಿಮಗೆ ಒಂದು ಟೇಬಲ್, ಒಂದಷ್ಟು ಟೇಬಲು ಸಾಕಾಗುತ್ತೆ. ಇದ್ರ ಇದು ಚಲನೆ ನಿಮ್ಮ ಅಂದರೆ ಇದು ವೇಗ ಬಂದುಬಿಟ್ಟು ನಿಮಗೆ ಫೋರ್ ಹಂಡ್ರೆಡಿಂದ eight sixty S P M speed ಅದು ಇರುತ್ತೆ. ಅಂದರೆ ಎಸ್ ಪಿ ಎಮ್ ಅಂತ ಅನ್ನೋದಾದರೆ ಸ್ಟಿಚಸ್ ಪರ್ ಮಿನಿಟ್, ಸ್ಟಿಚ್ ಮಿನಿಟ್ಗೆ ನಿಮಗೆ ಫೋರ್ ಹಂಡ್ರೆಡಿಂದ five eight sixty S P M ಅಷ್ಟು ನಿಮಗೆ ಬರುತ್ತೆ.
L C
C D touch screen ಹಾಗೆ ಯು ಎಸ್ ಬಿ ಮೂಲಕ ನೀವು ಡಿಸೈನನ್ನು ನೀವು ಆಮದು ಮಾಡ್ಕೊಳ್ಬೋದು. ಇನ್ನು ನಿಮಗೆ ಉಪ್ಪು ಪ್ಯಾಕ್ನಲ್ಲಿ ಬಂದುಬಿಟ್ಟು R E thirty six B ಹಾಗೂ S Q twenty B, R E twenty B, S Q one fourteen B. So ಒಟ್ಟು ನಾಲ್ಕು ರೀತಿಯ ಗಾತ್ರದ ವಿನ್ಯಾಸಗಳಿರುತ್ತೆ. ಇನ್ನು ಇನ್ನು ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯಲ್ಲಿ ಬೆ ಪ್ರೈಸಲ್ಲಿ ಸಿಗುತ್ತೆ. ಸೊ ಅದನ್ನು ಬಂದ್ಬಿಟ್ಟು ನಿಮಗೂ ಕೂಡ ಇವಾಗ ಹೇಳ್ತೀನಿ. ನಾವು ಉಷಾ ಅಧಿಕೃತ ವೆಬ್ಸೈಟಲ್ಲಿ ನಿಮಗೆ ಎರಡು ಲಕ್ಷದ ಒಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಇನ್ನು ಸೇವಿಂಗ್ಸ್ ಬೆಂಗಳೂರಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ನಲ್ವತ್ತೊಂಬತ್ತು, ಕೆಲವು ಕಡೆ ಒಂದು ಎಂಬತ್ತೈದಕ್ಕೂ ಕೂಡ ನಿಮಗೆ ಸಿಗುತ್ತೆ. ಅಂದರೆ ಒಂದು ಎಂಬತ್ತೈದು ಬಂದ್ಬಿಟ್ಟು ನೈನ್ಟೀನ್ ಪರ್ಸೆಂಟಲ್ಲಿ ನಿಮಗೆ ರಿಯಾಯಿತಿ ಮಾಡಿ ಕೊಡ್ತಾರೆ. ಇನ್ನು ಬಜಾರ್ ನೈಂಟಿ ಒನ್ನು ಇಂಡಿಯಾ ಮಾರ್ಟಲ್ಲಿ ನಿಮಗೆ ನೋಡೋದಾದರೆ ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಇದೆ. ಇನ್ನು ನಿಮಗೆ ಈ ಒಂದು ಮಿಷಿನಲ್ಲಿ ಒನ್ ಏಯ್ಟಿ ಡಿಸೈನ್ಸ್ ನಿಮಗೆ ಸಿಗುತ್ತೆ.
ಇನ್ನು
ಸ್ಟಿಚ್ ವೇಗ ಬಂದ್ಬಿಟ್ಟು ನಾನ್ನೂರಿಂದ ಎಂಟುನೂರ ಅರವತ್ತು ಸ್ಪೀಡ್ ಇರುತ್ತೆ. ಇನ್ನು ನಿಮಗೆ ಒಂದು ಸಾಫ್ಟ್ವೇರ್ ಬಂದ್ಬಿಟ್ಟು ಆರ್ಟಿಸ್ಟಿಕ್ ಡಿಸೈನರ್ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ವೆಬ್ ಇದು ಸಾಫ್ಟ್ವೇರ್ನ ಕೊಡ್ತಾರೆ.
ಇನ್ನು ಇದ್ರ ಜೊತೆಗೆ ನಿಮಗೆ ಒಂದಷ್ಟು ಟೂಲ್ಸ್ ಸಿಗುತ್ತೆ ಪ್ಯಾಕ್ನಲ್ಲಿ. ಇನ್ನು ಬಾಬಿನ್ ಬಂದುಬಿಟ್ಟು ಐದು, ಎಂಬ್ರಾಯ್ಡರಿ ನೀಡಲ್ಸ್ ಕೂಡ ಸಿಗ್ತಾ ಇದೆ ನಿಮಗೆ.
ಇನ್ನು ಎಂ
ಇನ್ನು ರಿಪ್ಪರ್ ಸಿಗುತ್ತೆ, ಲಿಂಟ್ ಬ್ರಷ್ ಸಿಗುತ್ತೆ, ಅಂದರೆ ಧೂಳು ಏನಾರ ಕುತ್ಕೊಂಡು ತೆಗೆಯೋದಕ್ಕಂತ ಲಿಂಟ್ ಬ್ರಷ್ನ ಕೊಡ್ತಾರೆ. ಇನ್ನು ಸ್ಮಾಲ್ ಆ್ಯಂಡ್ ಲಾರ್ಜ್ ಡ್ರೈವರ್ಸ್ ಕೊಡ್ತಾರೆ, ಹಾಗೆ ಸ್ಪೂಲ್ ಹೋಲ್ಡರ್ಸ್ ಕೊಡ್ತಾರೆ, ಎರಡರಿಂದ ಮೂರು ಲಾರ್ಜು ಕೊಡ್ತಾರೆ, ಸ್ಮಾಲು ಕೂಡ ನಿಮಗೆ ಕೊಡ್ತಾರೆ. ಇನ್ನು ಥ್ರೆಡ್ ನೆಟ್ ಕೂಡ ಕೊಡ್ತಾರೆ, ಥ್ರೆಡ್ ನೆಟ್ಟು ಅದನ್ನು ನೀವು ಆರಾಮಾಗಿ ಹಾಕೊಳ್ಬೋದು ನೀವೇ. ಸೊ ಅದು ನಿಮಗೆ ಬರುವಂಥದ್ದು ಈಗ ಒಂದು ಉಷಾ ಮಿಷಿನಲ್ಲಿ. ಸೊ ಇನ್ನು ಮಿಷಿನನ್ನು ಡಸ್ಟಿಂದ ಸುರಕ್ಷಿತವಾಗಿ ಇಟ್ಕೊಳ್ಳಿ, ಡಸ್ಟ್ನ ಕೂರೋದಕ್ಕೆ ಬಿಡಬೇಡಿ. ನೀವು ಎಂಬ್ರಾಯ್ಡಿಂಗ್ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಅದ್ರ ಮೇಲೆ ಒಂದು ಬಟ್ಟೆಯಿಂದ ನೀಟಾಗಿ ಕ್ಲೋಸ್ನ ಮಾಡಿಬಿಡಿ. ಇನ್ನು ಇದು ಬಂದ್ಬಿಟ್ಟು ನಿಮಗೆ ಪಕ್ಕಾ ಸ್ಕ್ರೀನ್ ಕಾಣಿಸ್ತಿದೆಯಲ್ವಾ, ಈ ಸ್ಕ್ರೀನ್ ಬಂದ್ಬಿಟ್ಟು ನಿಮಗೆ ಟಚ್ ಸ್ಕ್ರೀನ್ ಆಗಿರುತ್ತೆ. ಕೈಯಲ್ಲಿ ಟಚ್ ಮಾಡ್ಕೊಂಡು ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಟಚಿಂಗ್ ಸಪೋರ್ಟ್ ಕೂಡ ಇರುತ್ತೆ. ಇನ್ನು design resize, rotate, drag and drop, flip, colour editing, combine design, so ಇವೆಲ್ಲನೂ ನೀವು ಆರಾಮಾಗಿ ನೇರವಾಗಿ ಈ ಟಚ್ ಸ್ಕ್ರೀನ್ ಮುಖಾಂತರನೇ ನೀವು ಮಾಡ್ಕೊಳ್ಬೋದು.
ಇದು ನಿಮ್ಗೆ
ಅವರೇ ಒಂದು ಮುನ್ನೂರಿಂದ ನಾನ್ನೂರು ಡಿಸೈನ್ ಅಷ್ಟು ಕಮ್ಮಿ ಕೊಡ್ತಾರೆ. ಸೊ ನಿಮ್ಗೇನಾದ್ರು ಬೇರೆ ಬೇಕು ಅಂದರೆ ನೀವು ಆರಾಮಾಗಿ ಎಕ್ಸ್ಟ್ರಾ ಡಿಸೈನ್ಸ್ನ ಬೇರೆ ಕಡೆಯಿಂದ ಕೂಡ ನೀವು ಆರಾಮಾಗಿ ಹಾಕಿಸ್ಕೊಂಡು ಮಾಡ್ಕೊಳ್ಬೋದು. ಇವಾಗ ಎಲ್ಲ ಕಡೆನೂ ಅವೈಲೇಬಲ್ ಇರುತ್ತೆ. ನಿಮಗೆ ಆ್ಯಪಲ್ಲಿ ಸಿಗ್ತಾ ಇದೆ ನಿಮಗೆ ಉಷಾ ಜಾನೋಮಿಗೆ ಅಂತ ಹೇಳಿದ್ರೆ ನೀವು ಆ್ಯಪಲ್ಲಿ ಕೂಡ ಡೌನ್ಲೋಡ್ನ ಮಾಡ್ಕೊಂಡು ಹಾಕೊಳ್ಬೋದು. ಇನ್ನು ಡೆಮೋ ಸೆಷನ್ನು ನಿಮಗೆ ಫ್ರೀ ಟ್ರೈನಿಂಗ್ ಇರುತ್ತೆ. ನೀವು ಉಷಾ ಮಿಷಿನ್ ತೊಗೊಂಡ್ಮೇಲೆ ಟ್ರೈನಿಂಗು ನಿಮಗೆ ಫ್ರೀಯಾಗಿ ಬಂದು ಹೇಳ್ಕೊಂಡು ಕೊಡ್ತಾರೆ. ಎಕ್ಸ್ಟ್ರಾ ಬಾಬಿನ್ ಇರುತ್ತೆ, ಥ್ರೆಡ್ ಸ್ಪೂಲ್ಸ್ ಇರುತ್ತೆ. ಇನ್ನು ಮರು ಕೆಲಸದಲ್ಲಿ ನಿಮಗೆ ಆರಾಮಾಗಿ ನೀವು ಸೇವೆ ಮಾಡ್ಬೋದು. ಎರಡು ವರ್ಷ ವ್ಯಾರಂಟಿನ ಕೊಡ್ತಾ ಇದ್ದಾರೆ ಈ ಒಂದು ಉಷಾ ಜಾನೋಮಿ ಫೈವ್ ಫಿಫ್ಟಿ ಮಿಷಿನ್ಗೆ ಎರಡು ವರ್ಷ ಕೊಡ್ತಾ ಇದ್ದಾರೆ ನಿಮಗೆ ವ್ಯಾರಂಟಿ. ಇನ್ನು ನಿಮಗೆ ಒಟ್ಟಾರೆಯಾಗಿ ನೋಡೋದಾದರೆ Usha five fifty embroidery machine ಖರೀದಿಸಿದರೆ ನೀವು ಹೊಲಿಗೆಗೆ ಬೇಕಾದ ಹೂಪ್ಗಳು, ಪೆನ್ ಡ್ರೈವ್ ಡಿಸೈನ್ಗಳು, ಹಾಗೆ ನೀಡಲ್ಸು, ಬಾಬಿನ್ಸು, ಹಾಗೆ ಡಿಸೈನ್ ಸಾಫ್ಟ್ವೇರು ಸೇರಿದಂತೆ ಎಷ್ಟೊಂಥರ ಒಂದು ಉಪಕರಣಗಳನ್ನು ನೀವು ತಗೊಳ್ಬೋದು. ಇನ್ನು ಇದರಲ್ಲಿ ನೀವು ಹೆಸರು ಕೂಡ ಹಾಕೊಳ್ಬೋದು. ತುಂಬ ಚಿಕ್ಕದಾಗಿರುತ್ತಲ್ವ, ಯಾರ ಹೆಸರು ಬೇಕಾದ್ರೂ ಹಾಕ್ಬಿಟ್ಟು ನೀವು ಹಾಕೊಳ್ಬೋದು. ಇನ್ನು ಡಿಸೈನ್ ಹಾಕೊಳ್ಬೋದು, ಲೋಗೋ ಹಾಕ್ಬೋದು. ಸೊ ಸುಮಾರು ಜನ ಬ್ರ್ಯಾಂಡ್ಗಳದ್ದು ಟೀ ಶರ್ಟ್ ಮೇಲೆ ಲೋಗೋಗಳನ್ನ ಕೇಳ್ತಾರೆ, ಅದನ್ನು ಇದರಲ್ಲಿ ನೀವು ಆರಾಮಾಗಿ ಹಾಕೊಳ್ಬೋದು. ಇನ್ನು ನಮ್ಮ ಹತ್ರ ದೊಡ್ಡ ಮಿಷಿನ್ಗಳಲ್ಲಿ ಹಾಕ್ಲಿಕ್ಕಾಗಲ್ಲ. ಇನ್ನು ನೀವು ಸೀರೆ ಪಲ್ಲು, ಬೆಡ್ಶೀಟ್ ಬಾರ್ಡರು, ಕುರ್ಚಿ ಕವರ್ಗಳು, ಬಟ್ಟೆ ಮೇಲೆ ಯಾವುದೇ ಥರಕ್ಕೆ ಬೇಕಾದ್ರೂ ನೀವು ಆರಾಮಾಗಿ ನೀವು ವರ್ಕ್ನ ಮಾಡ್ಕೊಳ್ಬೋದು. ಫ್ರೇಮ್ ಚಿಕ್ಕದು ಬರುತ್ತಲ್ವ, ಆರಾಮಾಗಿ ಹಾಕ್ಕೊಳ್ಬೋದು. ಇನ್ನು ಡಿಸೈನ್ನ ಸೈಜ್ ಬದಲಾಯಿಸೋದ್ರಿಂದ ತಿರುಗಿಸುವುದು, ಮಿರರ್ ಮಾಡುವುದು, ಡ್ರ್ಯಾಗ್ ಡ್ರಾಪ್ ಮಾಡುವುದು ಈ ಒಂದು ಮಿಷಿನಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ನಾನ್ನೂರಿಂದ ಎಂಟುನೂರು ಎಂಟುನೂರ ಅರವತ್ತು ಸ್ಟಿಚ್ ಇರುತ್ತಲ್ವ ಪ್ರತಿ ಮಿನಿಟ್ಗೆ, ಬೇಗ ಕೆಲಸ ಸ್ವಲ್ಪ ಬೇಗನೂ ಮುಗಿಯುತ್ತೆ. ವ್ಯಾಪಾರದ ದೃಷ್ಟಿಯಿಂದ ತುಂಬಾ ಅನುಕೂಲ ಇದು. ಇದು ನಿಜವಾಗ್ಲೂ ನಿಖರವಾದ ಬೆಲೆ ಹೇಳ್ತೀನಿ ಕೇಳಿ, ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದಿಂದ ಒಂದು ಐವತ್ತೈದರ ಒಳಗಡೆ ನಿಮಗೆ ಮಾರುಕಟ್ಟೆಯಲ್ಲಿ ಸಿಗ್ತಾ ಇದೆ. ಇನ್ನು ಅಧಿಕೃತ ಎಮ್ ಆರ್ ಪಿ ಬಂದ್ಬಿಟ್ಟು ನಿಮಗೆ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದೆ. ಜಿ ಎಸ್ ಟಿ ಕೂಡ ಅವೈಲಬಲ್ ಇರೋ ಅಂದರೆ ಆ್ಯಡ್ ಇರುತ್ತೆ. ಇನ್ನು ನಿಮಗೆ ಒಟ್ಟಾರೆ ಸಾರಾಂಶ ನೋಡೋದಾದರೆ Usha Janome five fifty E embroidery machine ಒಂದು ಉದ್ಯಮ ಮಟ್ಟದ ಬೆಲೆ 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 ಮಟ್ಟದಲ್ಲಿ ಮಿತವಾಗಿ ಬಲವಾದ ಕಾರ್ಯಕ್ಷಮತೆ ಇರುವ ಒಂದು ಯಂತ್ರವಾಗಿದೆ. ಕಟ್ಟುನಿಟ್ಟಾದ ಕೆಲಸ, ಬ್ರ್ಯಾಂಡಿಂಗ್ ಮತ್ತು ವೈಯಕ್ತಿಕ ಡಿಸೈನ್ಗಳು ಕೆಲಸಗಳಲ್ಲಿ ಇದು ನಿಮಗೆ ಅತ್ಯುತ್ತಮ ಆಯ್ಕೆ ಅಂತಲೇ ಹೇಳ್ಬೋದು. ಹೆಣ್ಣು ಮಕ್ಕಳು ಮನೇಲೇ ಕೂತ್ಕೊಂಡು ಆರಾಮಾಗಿ ನೀವು ದುಡಿತೀವಿ ಅಂತ ಅನ್ನೋದಾದರೆ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡೋದಾದರೆ ನಿಮಗೆ ಇದರಲ್ಲಿ ತುಂಬಾ ಅನುಕೂಲ ಇದೆ. ಇದನ್ನ ನೀವು ಒಂದು ವರ್ಷದಲ್ಲಿ ನೀವು ರಿಟರ್ನ್ನ ತಗೊಳ್ಬೋದು. ನೀವೇನು ಅಮೌಂಟ್ ಹಾಕಿರ್ತೀರಲ್ಲ, ಒಂದು ವರ್ಷದಲ್ಲಿ ಅದನ್ನು ರಿಟರ್ನ್ ನೀವು ತಗೊಳ್ಬೋದು. ಅಷ್ಟು ಬೆನಿಫಿಟ್ಸ್ ಇದೆ ಈ ಒಂದು ಕೆಲಸದಲ್ಲಿ. ಆರಾಮಾಗಿ ನೀವು ಪರ್ಚೇಸ್ನ ಮಾಡ್ಬೋದು.
ಇನ್ನು ವಿಡಿಯೋನ ನೋಡಿದ್ರೆ ಅಲ್ವಾ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ವೇಳೆ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ, ಸೊ ನಾವು ನಿಮಗೆ ಆನ್ಸರ್ನ ಮಾಡ್ತೀವಿ. ಸೊ ಮತ್ತು ಇನ್ನೂ ಒಂದು ಹೇಳಬೇಕು, ಇನ್ನೊಂದು ಏನು ಗೊತ್ತಾ, ಇನ್ನು ಹೆಣ್ಮಕ್ಳಿಗೆ ಮನೇಲಿ ಕುತ್ಕೊಂಡು ಮಾಡೋಕ್ಕೆ ಬೆಸ್ಟ್ ಇದು. ಕೆಲವರೆಲ್ಲ ತುಂಬ ದೊಡ್ಡ ಮಿಷಿನ್ ಹಾಕೊಳ್ಳಿಕ್ಕೆ ಪ್ರಾಬ್ಲಮ್ ಆಗುತ್ತೆ, ತುಂಬ ದೊಡ್ಡ ಮಿಷಿನು. ಕೆಲವರು ಬಾಡಿಗೆ ಮನೇಲಿ ಇರ್ತಾರೆ, ಆಮೇಲೆ ತುಂಬ ದೊಡ್ಡ ಮಿಷಿನು ನಮಗೆ ಮಾಡ್ಲಿಕ್ಕೆ ಬರಲ್ಲ, ಅಷ್ಟೊಂದು ಜನ ಕೊಡ್ಸಿರೋರು ಕೂಡ ನಮ್ಗೆ ಮಾಡೋಕ್ಕಾಗಲ್ಲ ಅಂತ ಕೂಡ ಕೊಟ್ಟಿರೋದು ಉಂಟು. ಅಂದರೆ ದೊಡ್ಡ ದೊಡ್ಡ ಮಿಷಿನ್ಗಳಲ್ಲಿ ನೀವು ಬೇಕಾದರೆ ಈ ಥರ ಉಷಾ ಫೈವ್ ಫಿಫ್ಟಿ ಜಾನೋಮಿನ ತೊಗೊಂಡು ಆರಾಮಾಗಿ ನೀವು ಮನೆಯಲ್ಲೇ ವರ್ಕ್ನ ಮಾಡ್ಕೊಳ್ಬೋದು. ನೀವು ಅದನ್ನು ಟೇಬಲ್ಲು ಚಿಕ್ಕದು ಬರುತ್ತಲ್ವ, ಎಲ್ಲಿ ಬೇಕಾದರೂ ಇಟ್ಕೊಳ್ಬೋದು. ಸೊ ಫೈಬರ್ ಬಾಡಿ ಅದು. ನಿಮಗೆ ನಮ್ಮ ಕಡೆ ಆಫರ್ ಕೂಡ ಸಿಗುತ್ತೆ. ಸೊ ಅದನ್ನು ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಒಂದು ವಿಷಯನ ಕ್ಲಾರಿಟಿ ಮಾಡಿಬಿಡ್ತೀನಿ. ನೀವು ಹೆಣ್ಮಕ್ಳಾಗಿದ್ದು ಮನೆಯಲ್ಲೇ ಇರ್ತೀವಿ, ಹೌಸ್ ವೈಫು, ನಾವು ಹೊರಗಡೆ ಎಲ್ಲೂ ನಮಗೆ ಕೆಲ್ಸಕ್ಕೆಲ್ಲೂ ಕಳಿಸೋದಿಲ್ಲ, ನಾವು ಮನೆಯಲ್ಲೇ ಮಾಡಬೇಕು ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಆರಾಮಾಗಿ ನೀವು ಈ ಥರ ಒಂದು ಮಿಷಿನ್ನ ಪರ್ಚೇಸ್ ಮಾಡಿಬಿಟ್ಟು ನೀವೆಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಡೈಲಿ ಎರಡು ಬ್ಲೌಸ್ನ ಕಣ್ಣು ಮುಚ್ಕೊಂಡು ಹಾಕೊಳ್ಬೋದು. ಸೊ ಒಂದು five hundred five hundred designs ಅಂತ ಅಂದರೂ ಕೂಡ ಎರಡು ಡಿಸೈನ್ ಒಂದು ಸಾವಿರ ರೂಪಾಯಿ ತಿಂಗಳಿಗೆ, ಸಾರಿ ದಿನಕ್ಕೆ ಸಾವಿರ ರೂಪಾಯಿ ಮಾಡ್ಬೋದು. ತಿಂಗಳಿಗೆ ನೀವು ಲೆಕ್ಕ ಹಾಕೊಳ್ಳಿ, ಮೂವತ್ತು ಸಾವಿರ ಆಗೋಯ್ತು. ಇನ್ನು ನೀವು ಹಳ್ಳೀಲಿ ವಾಸ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಸೊ ನಿಮಗೆ ಬೆಸ್ಟ್. ಯಾಕಂದರೆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಯಾರೂ ತರೋದಿಲ್ಲ. ಆಮೇಲೆ ಇನ್ನೂ ಒಂದೇನೆಂದರೆ ಸುಮಾರು ಜನ ಕಾಸ್ಟ್ಲಿನೇ ಹಾಕಿಸ್ಕೊಡಲ್ಲ ಎಲ್ಲರೂ ವರ್ಕ್ನ, ಸ್ವಲ್ಪ ಕಮ್ಮಿ ಬಜೆಟಲ್ಲೂ ನೋಡ್ತಾರೆ. ನೀವು ಈ ಥರ ಉಷಾ ಫೈವ್ ಫಿಫ್ಟಿ ಮಿಷಿನಲ್ಲಿ ನೀವು ಒಂದು ಮುನ್ನೂರಿಂದ ನಾನ್ನೂರಕ್ಕೂ ಕೂಡ ಆರಾಮಾಗಿ ಹಾಕೊಳ್ಬೋದು. ಇನ್ನು ಮುನ್ನೂರು ರೂಪಾಯಿ ಡಿಸೈನ್ ಅಂದರೂ ಕಣ್ಮುಚ್ಕೊಂಡು ಮೂರು ಡಿಸೈನ್ ನಾಲ್ಕು ಡಿಸೈನ್ ಹಾಕ್ಕೊಳ್ಬೋದು. ಮತ್ತು ಇದು ಹಳ್ಳಿಗಳಲ್ಲಿ ಹೆಣ್ಮಕ್ಳಿಗೆ ಇದು ಬೆಸ್ಟ್ ಅಂತಲೇ ಹೇಳ್ತೀನಿ. ತುಂಬ ಜನ ಎಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ತುಂಬ ದೊಡ್ಡ ಮಿಷಿನು, ತುಂಬ ದೊಡ್ಡ ಅಮೌಂಟು ಅಂದವರು ಇದನ್ನು ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಮನೇಲೇ ಕುತ್ಕೊಂಡು ನೀವು ನಿಮ್ಮ ಪಾಡು ನೀವು ಅದನ್ನು ವರ್ಕ್ ಮಾಡಿಬಿಟ್ರೆ ಅದ್ರ ಪಾಡ್ಗೆ ಅದು ಕೆಲಸ ಆಗ್ತಾ ಇರುತ್ತೆ, ನಿಮ್ಮ ಪಾಡು ನೀವು ಕೆಲಸ ಕೂಡ ಮಾಡ್ಕೊಳ್ತಾ ಇರ್ಬೋದು. ಮತ್ತು ಎಷ್ಟೋ ಜನ ಹಳ್ಳಿಗಳಲ್ಲಿ ಸುಮಾರು ಜನ ತುಂಬ ದುಡ್ಡು ಕೊಡೋರಲ್ಲ, ಕೊಡೋರು ಇರೋದಿಲ್ಲ. ಈ ಥರ ಕಮ್ಮಿಲಿ ನೀವು ಅಮೌಂಟ್ ತೊಗೊಂಡು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಕೆಲವೊಂದು ಸಣ್ಣ ಸಣ್ಣ ಡಿಸೈನ್ಸ್ ಕೂಡ ಅದರಲ್ಲಿ ಅವೈಲಬಲ್ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಮಿಷಿನ್. ನೀವು ಆರಾಮಾಗಿ ಮನೆಯಲ್ಲೇ ಹಾಕೊಂಡು ಕೂಡ ನೀವು ವರ್ಕ್ನ ಮಾಡ್ಕೊಳ್ಳಿ. ಇನ್ನು ನಿಮಗೆ ಒಂದು ಎರಡು ವರ್ಷ ವ್ಯಾರಂಟಿ ಇರುತ್ತೆ ಇದು. ನಿಮಗೆ ನೀವು ಎಲ್ಲೇ ಕೂಡ ಪರ್ಚೇಸ್ನ ಮಾಡಿ ನಿಮಗೆ ಉಷಾ ಕಂಪ್ನಿಯವರೇ ಬಂದುಬಿಟ್ಟು ನಿಮಗೆ ಡೆಮೋನ ಹೇಳ್ಕೊಂಡು ಕೊಟ್ಬಿಟ್ಟು ಕ್ಲೀನಾಗಿ ಹೋಗ್ತಾರೆ. ನೀವು ಸ್ವಲ್ಪ ದಿವಸ ಕಲೀಬೇಕಾದ್ರೆ ಒಂದು ವೇಸ್ಟ್ ನಿಮ್ಮ ಯಾವ್ದಾರ ಬ್ಲೌಸು ವೇಸ್ಟ್ ಬ್ಲೌಸ್ಗಳ ಮೇಲೆ ಕಲ್ತ್ಕೊಳ್ಳಿ. ಸಣ್ಣ ಪುಟ್ಟ ಹಾಕಿ ಹಾಕಿ ಅದು ಗೊತ್ತು ಫುಲ್ಲು ಕಂಪ್ಲೀಟಾಗಿ ನಿಮ್ಗೆ ಗೊತ್ತಾದ ಮೇಲೆ ಬೇಕಾದ್ರೆ ನೀವು ವರ್ಕ್ನ ಶುರು ಮಾಡ್ಕೊಳ್ಬೋದು. ಆಮೇಲೆ ನಿಮಗೆ ಸಡನ್ನಾಗಿ ಯಾರು ಕಸ್ಟಮರ್ ಬರಲ್ಲ ಅಂತೆಲ್ಲ ಎದ್ರುಕೊಳ್ಳೋಕೆ ಹೋಗ್ಬೇಡಿ. ಕಸ್ಟಮರ್ ನೀವು ತರಬೇಕು, ಮಾಡಬೇಕು. ನೀವು ಮಾಡಿದಾಗ್ಲೇ ಜನಗಳಿಗೆ ಗೊತ್ತಾಗೋದು. ಅಂದರೆ ಕೆಲವರು ಹಳ್ಳಿಗಳ ಕಡೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ ಬ್ಲೌಸ್ಗೆ. ನೀವು ಮುನ್ನೂರು ರೂಪಾಯಿಗೆ ಹಾಕೊಡ್ಬೋದು. ಮುನ್ನೂರು ರೂಪಾಯಿ ಅಂದರೆ ಹಳ್ಳಿಗಳ ಕಡೆ ಕೊಟ್ಟೇ ಕೊಡ್ತಾರೆ. ಸಿಂಪಲಾಗಿ ಡಿಸೈನ್ ಅದ್ರಲ್ಲಿ ಬರುತ್ತೆ. ನೀವು ಆರಾಮಾಗಿ ಡಿ ಸಿಂಪಲಾಗಿ ಡಿಸೈನ್ನ ಹಾಕೊಳ್ಬೋದು. ಮತ್ತು ನಿಮ್ಗೆ ಇನ್ನೊಂದೇನು ಗೊತ್ತಾ, ಹಾಫ್ ಆಫ್ ಫ್ರೇಮ್ ಸಿಗುತ್ತೆ. ಎರಡು ಸಲ ನೀವು ಬ್ಯಾಗ್ನ ಹಾಕೊಳ್ಬೇಕಾಗತ್ತೆ. ಒಂದು ಸೈಡ್ ಫುಲ್ ಸೈಡ್ ನಿಮಗೆ ಹಾಫ್ ಬ್ಲೌಸು ಕ್ಲಿಯರಾಗಿ ಕಂಪ್ಲೀಟ್ ಆಗಿಬಿಡುತ್ತೆ. ಇನ್ನು ಹಾಫ್ಗೆ ನೀವು ಕ್ಲೀನಾಗಿ ಸೆಟ್ ಮಾಡಿ ಹಾಕೊಂಡ್ಬಿಟ್ರೆ ಒಂದು ಫುಲ್ ಡಿಸೈನ್ ಕೂಡ ರೆಡಿ ಆಗೋಗ್ಬಿಡುತ್ತೆ. ಮತ್ತೆ ನಿಮಗೆ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಇದು. ನೀವು ಆರಾಮಾಗಿ ಅಮೌಂಟ್ನ ಇನ್ವೆಸ್ಟ್ನ ಮಾಡ್ಬೋದು. ನೀವು ಒಂದು ವರ್ಷದಲ್ಲಿ ಈ ಒಂದು ಇನ್ವೆಸ್ಟ್ಮೆಂಟ್ನ ತಗೊಳ್ಬೋದು. ಇದು ಬಂದ್ಬಿಟ್ಟು ಮಹಿಳೆಯರಿಗೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ, ಮದುವೆ ಆಗಿರುವಂಥ ಹೌಸ್ ವೈಫ್ಗೆ ಬೆಸ್ಟ್ ಇದು. ಒಂದ್ ವೇಳೆ ನೀವು ಒಂದು ಮಗು ಆಗಿದ್ರು ಕೂಡ, ನೀವು ಪ್ರೆಗ್ನೆ ಬಾಣಂತಿಯಾಗಿ ಒಂದೆರಡೇ ತಿಂಗಳು ಬಾಣಂತಿ ಆದ್ರೂ ಕೂಡ, ಒಂದು ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ನೀವು ಆರಾಮಾಗಿ ಅದ್ರ ಪಾಡ್ಗೆ ಕೆಲಸ ಮಾಡಿ ನೀವು ಆರಾಮಾಗಿ ಮಗು ನೋಡ್ಕೊಳ್ಬೋದು, ಏನು ಪ್ರಾಬ್ಲಮ್ ಇರಲ್ಲ. ಸಣ್ಣ ಪುಟ್ಟ ದಾರ ಕಟ್ಟಾಗ್ತಾ ಇರುತ್ತೆ, ಹೋಗಿ ಏರ್ಸ್ಕೊಳ್ಳೋದು ಬರೋದು, ಇದು ಈ ಥರ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಸೊ ತುಂಬಾನೇ ಬೆಸ್ಟ್ ಇದೆ. ಚಿಕ್ಕದು ನೀವು ತುಂಬಾನೇ ಹೆವಿ ವರ್ಕ್ ಮಾಡಲ್ಲ, ವಿಷಯದಲ್ಲಿ ಬಂದ್ಬಿಟ್ಟು ಸಿಂಪಲ್ ಆಗಿ ಆಡ್ಕೊಳ್ಬೋದು. ಹೆವಿ ವರ್ಕು ಹೆವಿ ಡ್ಯೂಟಿ ಮಾಡ್ಬೋದು, ಏನು ಬೆಳಗಿನ ಸಂಜೆವರೆಗೂ ಕೂಡ ನೀವು ಮಾಡ್ಬೋದು, ಏನು ತೊಂದರೆ ಆಗೋಲ್ಲ. ಬಟ್ ಏನು ಅಂತ ಅನ್ನೋದಾದ್ರೆ ನಿಮಗೆ ಸ್ವಲ್ಪ ಬೇಗ, ಅಂದರೆ ನಿಮಗೆ ಬೇಗ ಆಗಬೇಕು ಅಂತ ಅನ್ ಅಂತ ಹೇಳ್ಬಿಟ್ಟು ಮಾಡ್ತಿರಲ್ಲ, ಸೊ ಸ್ವಲ್ಪ ಸ್ಪೀಡ್ ಕಮ್ಮಿ, ನಿಧಾನಕ್ಕಾಗುತ್ತೆ. ಒಂದು ದಿನಕ್ಕೆ ಎರಡು ಬ್ಲೌಸು ಕಂಪ್ಲೀಟಾಗಿ ಮುಗಿಸ್ಕೊಳ್ಬೋದು, ಯಾವುದೇ ಥರ ತೊಂದರೆ ಆಗೋದಿಲ್ಲ. ಆರಾಮಾಗಿ ನಿಮ್ಮ ಒಂದು ಬಜೆಟಲ್ಲೇ ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಸೊ ತುಂಬಾ ಬೆಸ್ಟ್ ಇದೆ, ಎಷ್ಟು ಹೆವಿ ಡ್ಯೂಟಿ ಬೇಕಾದರೂ ಮಾಡ್ಕೊಳ್ಬೋದು ನೀವು. ಬಟ್ ಅಂದರೆ ಏನಂದರೆ ತುಂಬ ಬೇಗ ಬೇಗ ಆಗಬೇಕು ಅಂತಂದರೆ ಬೇಗ ಬೇಗ ಆಗಲ್ಲ. ಸೊ ನೀಡ್ಲು ನೀಡ್ಲಿಗೂ ಚೇಂಜ್ ಟೈಮ್ ಆಗುತ್ತಲ್ವ, ಸೊ ಸ್ವಲ್ಪ ಲೇಟೇ ಆಗೋದು. ಸೊ ಈ ಥರ ದೊಡ್ಡ ಮಿಷಿನ್ಗಳು ತುಂಬ ಫಾಸ್ಟಾಗಿ ಆಗುತ್ತೆ, ನಿಮ್ಗೆ ಅದರಲ್ಲಿ ಸ್ವಲ್ಪ ಸ್ಲೋ ಆಗುತ್ತೆ. ಬಟ್ ನಿಮಗೆ ಹೆವಿ ಡ್ಯೂಟಿ ಬೇಕಾದರೂ ಮಾಡ್ಬೋದು. ಎರಡು ದಿನಕ್ಕೆ ಅಮ್ಮಮ್ಮ ನಾನು ತುಂಬಾ ಕಷ್ಟಪಡ್ತೀನಿ ಅಂದರೆ ಮೂರು ಬ್ಲೌಸ್ನ ಹಾಕ್ಕೊಳ್ಬೋದು ನೀವು ಬೆಳಿಗ್ಗೆಯಿಂದ ಸಂಜೆವರೆಗೂ. ಇಲ್ಲ ನಾನು ಸಿಂಪಲಾಗಿ ಮಾಡ್ಕೊಳ್ತೀನಿ ಅಂತ ಅಂದರೆ ಆರಾಮಾಗಿ ನೀವು ಎರಡು ಬ್ಲೌಸ್ನ ಮಾಡ್ಕೊಳ್ಬೋದು, ಸಾಕು. ಐನೂರು ಐನೂರು ರೂಪಾಯಿ, ಮುನ್ನೂರು ಮುನ್ನೂರು ರೂಪಾಯಿ ಒಂದು ಮೂರು ಹಾಕೊಳ್ಳಿ, ಒಂಬೈನೂರು ರೂಪಾಯಿ ಆಯಿತು ನಿಮಗೆ ತಿಂಗಳಿಗೆ. ಮನೇಲೇ ಕೂತ್ಕೊಂಡು ನೀವು ಮನೆ ಕೆಲಸನೂ ಮಾಡ್ಕೊಂಡು ಮಾಡ್ಕೊಳ್ಬೋದಲ್ಲ. ಸೊ ಇದು ಬೆಸ್ಟ್ ಇದು. ಸೊ ಕಲಿಯೋಕ್ಕಾಗಲ್ಲ, ಕಲಿಯೋಕೆ ಅಯ್ಯೋ ನಾನು ಮಾಡ್ತೀನ, ನಾನು ತಗೊಳ್ತೀನ, ನನಗೆ ಎಲ್ಲರೂ ಕಸ್ಟಮರ್ ಬರ್ತಾರಾ, ನಾನು ತಗೊಂಡ್ಬಿಟ್ರು ಯಾರೂ ಬರಲ್ಲ ಅಂದರೆ ಅಂತೆಲ್ಲ ಸೆಕೆಂಡ್ರಿ ಅದು. ಅದೆಲ್ಲ ಮೈಂಡಿಂದ ತೆಗೆದಾಕ್ಬಿಡಿ, ಅದು ನಮ್ಗೆ ಯೋಚನೆಗೂ ಬರಬಾರ್ದು. ನಾನು ತಗೊಳ್ತೀನಿ, ನಾನು ಮಾಡ್ತೀನಿ, ನನಗೆ ಬಂದೇ ಬರ್ತಾರೆ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಬರ್ತಾರೆ. ಸೊ ನೀವು ಬಂದ ಮೇಲೆ ನೀವು ಮಿಷಿನ್ ಸುಮ್ಮನೆ ನಿಲ್ಲಿಸಬಾರ್ದು, ಮಾಡ್ತಾ ಇರಬೇಕು ಕೆಲಸ. ವೇಸ್ಟ್ ಬಟ್ಟೆಗಳ ಮೇಲೆ ಹಾಕಿ, ನಿಮ್ಮ ನಿಮ್ಮ ವೇಸ್ಟ್ ಬಟ್ಟೆಗಳೆಲ್ಲ ಹಾಕಿದ್ಮೇಲೆ ನಿಮ್ಗೆ ಬಂದ ಮೇಲೆ ನಿಮ್ಮ ಒಂದು ಬ್ಲೌಸ್ಗಳಿಗೆ ಹಾಕಿ, ಸೀರೆಗಳು ತಗೊಳ್ಳಿ, ಬ್ಲೌಸ್ಗಳಿಗೆ ಹಾಕಿ ಡೆಮೋ ಹಾಕೊಳ್ಳಿ. ಸೊ ಕಸ್ಟಮರ್ ಬಂದವ್ರಿಗೂ ಗೊತ್ತಾಗುತ್ತೆ ಇಲ್ಲಿ ವರ್ಕ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬರಿಂದ ಒಬ್ಬರಿಂದ ಒಬ್ರಿಗೆ ಗೊತ್ತಾಗೇ ಆಗುತ್ತೆ ಇದು. ಸೊ ಗೊತ್ತಾಗೋ ಹಾಗೆ ನೀವು ಮಾಡಬೇಕು. ಸೊ ನಮ್ಮ ಕೈಲಿ ಆಗುತ್ತೆ ಅಂದರೆ ಪ್ರತಿಯೊಂದನ್ನು ಕೂಡ ನಾವು ಸಾಧ್ಯ. ಎಸ್ಪೆಷಲಿ ಹೆಣ್ಣು ಮಕ್ಳಿಗಂತೂ ಸೂಪರ್ ಆಗಿರುತ್ತೆ ಈ ಒಂದು ಬಿಸ್ನೆಸ್. ಯಾಕಂದ್ರೆ ನಾನು ಕೂಡ ಮಾಡ್ತಾ ಇದ್ದೀನಿ, ನಾವು ಕೂಡ ಮಾಡಿದ್ದೀವಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಹೆಣ್ಣು ಮಕ್ಳಿಗಂತೂ ಸೊ ಬೆಸ್ಟ್ ಇದು. ಸೊ ಇದು ಬಂದ್ಬಿಟ್ಟು ನಾವು ನಮ್ಮ ಶೋರೂಮ್ ಕಡೆಯಿಂದ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಒಂದು ವರಲಕ್ಷ ಅಂತ ಅಂದ್ರೆ ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಮಾರ್ಕೆಟ್ ಪ್ರೈಸ್ ಇರೋದು. ನಮ್ಮ ಒಂದು ಶೋರೂಮಿಂದ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಉಷಾ ಫೈವ್ ಫಿಫ್ಟಿ ಜಾನೋಮಿ ಮಿಷಿನ್ನ ನಿಮಗೆ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀನಿ, ಕಣ್ಣು ಮುಚ್ಕೊಂಡು ತಗೊಂಡು ಆರಾಮಾಗಿ ಕೆಲಸನ ಮಾಡ್ಕೊಳ್ಳಿ. ಎರಡು ವರ್ಷ ವ್ಯಾರಂಟಿನೂ ಇರುತ್ತೆ. ಹಾಗೆ ನಿಮಗೆ ಬಂದು ಡೆಮೋ ಕೂಡ ಹೇಳ್ಕೊಡ್ತಾರೆ, ಉಷಾ ಕಂಪ್ನಿಯಲ್ಲೇ ಬಂದು
ನಿಮಗೆ ಹೇಳಿಕೊಂಡು ಕೊಡೋ ಕೊಡ್ತಾರೆ. ಆರಾಮಾಗಿ ನೀವು ಕಲಿಬೋದು. ಮತ್ತು ಇದು ಬಂದ್ಬಿಟ್ಟು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಮಾರ್ಕೆಟ್ ಪ್ರೈಸ್ ಇದೆ. ನಾವು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮಗೆ ಕೊಡ್ತೀನಿ. ಮತ್ತು ಯಾವುದೇ ಥರ ಮಾರ್ಜಿನ್ ಇಲ್ಲ. ಇದನ್ನ ನಾವು ಆಫರ್ ಮೇಲೆ ಕೊಡ್ತಾ ಇರೋವಂಥದ್ದು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆಗೋಯ್ತು ಅಂದರೆ ನಿಮಗೆ ಮತ್ತೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಸಿಗೋದಿಲ್ಲ. ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆನೆ ಆವಾಗ ಉಷಾ ಫೈವ್ ಫಿಫ್ಟಿ ಸಿಗೋದು. ನೀವೊಂದು ವೇಳೆ ಇವಾಗ ಪರ್ಚೇಸ್ ಮಾಡಿದ್ರೆ, ವರಮಹಾಲಕ್ಷ್ಮಿ ಹಬ್ಬದ ಒಳಗಡೆ ಪರ್ಚೇಸ್ ಮಾಡೋ ಹಾಗಾದ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮಗೆ ಕೊಡ್ತಾ ಇದ್ದೀವಿ ಉಷಾ ಫೈವ್ ಫಿಫ್ಟಿ ಜಾನೋಮಿ. ಇನ್ನು ವರಮಹಾಲಕ್ಷ್ಮಿ ಆದಮೇಲೆ ಈ ಆಫರ್ ಇರೋದಿಲ್ಲ. ಸೊ ಇದು ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಅಂತ ಎಸ್ಪೆಷಲಿ ನಾವು ಮಾಡಿರೋವಂಥದ್ದು. ಸೊ ಇದು ನಾವು ನಾವು ಮಾಡಿರೋವಂಥದ್ದು. ಈ ಒಂದು ಆಫರ್ನ ಆರಾಮಾಗಿ ನೀವು ಪರ್ಚೇಸ್ ಮಾಡಿ ಮನೆಯಲ್ಲೇ ವರ್ಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಆ ಕೇಳ್ಬೋದು ಹೆಂಗೆ ನೀವು ಬುಕ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಸೊ ಅಲ್ಲೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ. ಇದು ಬಂದ್ಬಿಟ್ಟು ನಾನು ನಮ್ಮ ಯಜಮಾನ್ರ ನಂಬರ್ನ ಕೊಡ್ತಾ ಇರುವಂಥದ್ದು. ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ. ಮತ್ತೆ ಇದು ನಾನು ಕೂಡ ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ, ನೀವು ಬುಕ್ ಮಾಡ್ಕೊಳ್ಬೇಕು ಅಂದ್ರೆ ಏನು ಕಷ್ಟ ಪಡಂಗಿಲ್ಲ. ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಬೇಕು ಅಂತಂದ್ರೆ ನೀವು ಅಮೌಂಟ್ನ ಹಾಕ್ಲೇಬೇಕು. ಸೊ ಅಮೌಂಟ್ ಹಾಕಿದ್ಮೇಲೆ ನಿಮ್ಮ ಒಂದು ಈ ಕರೆಕ್ಟಾಗಿ ಅಡ್ರೆಸ್ನ ಕೊಟ್ಟರೆ ನಿಮಗೆ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಬರುತ್ತೆ. ಕೊರಿಯರ್ ಬಂದು ಒಂದಿನ ಇಲ್ಲ ಎರಡು ದಿನದೊಳಗಡೆ ನಿಮಗೆ ಉಷಾ ಕಂಪ್ನಿಯವರೇ ಬಂದ್ಬಿಟ್ಟು ನಿಮಗೆ ಟ್ರೈನಿಂಗ್ನ ಕೊಡ್ತಾರೆ, ನಿಮಗೆ ಕ್ಲಿಯರಾಗಿ ಹೇಳ್ಕೊಂಡು ಕೊಡ್ತಾರೆ. ಸರಿನಾ? ಇಷ್ಟೇ, ನಿಮ್ಮ ಬುಕ್ಕಿಂಗ್ ಇನ್ನೇನು ಇಲ್ಲ. ನೀವು ಇದು ನೋಡಬೇಕು, ಇಲ್ಲ ಅಂತಂದ್ರೆ ಆಮೇಲೆ ಇನ್ನೊಂದು ಹೇಳ್ಬೇಕು ನಾನು. ಸೊ ಅದು ಮತ್ತೆ ಡೆಮೋ, ನಿಮಗೆ ಡೆಮೋ ನೋಡಬೇಕು, ನಾವು ಬಿಚ್ಚಿ ಪ ತೋರಿಸ್ಬೇಕು ಅಂದರೆ ಬರೋಲ್ಲ. ಉಷಾದಲ್ಲಿ ಆ ಥರ ಆಪ್ಷನ್ ಇಲ್ಲ. ನಿಮಗೆ ಬಿಚ್ಚಿ ಎಲ್ಲ ತೋರಿಸಿ ನಿಮಗೆ ಮಿಷಿನ್ ಈ ಥರ ಇರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ನಿಮಗೆ ಬಾಕ್ಸ್ ಟು ಬಾಕ್ಸ್ ಪೀಸಸ್ಸೇ ಬರೋದು. ನೀವು ಅದನ್ನು ಬಾಕ್ಸ್ ಪೀಸ್ ಬಂದಮೇಲೆ ಅದನ್ನ ನೀವು ಓಪನ್ ಮಾಡಿ ನೋಡ್ಕೊಳ್ಬೇಕು. ಅದಕ್ಕೂ ಮುಂಚೆ ನಿಮಗೆ ಪೀಸ್ ತೋರಿಸಿ ಆಮೇಲೆ ವರ್ಕ್ ಎಲ್ಲ ಮಾಡಿ ತೋರಿಸೋದು ಈ ಒಂದು ಆಪ್ಷನ್ ಈ ಒಂದು ಇದರಲ್ಲಿ ಇಲ್ಲ. ನಿಮಗೆ ಪೀಸ್ ಬೇಕು ಅಂತಂದರೆ ನಿಮಗೆ ಬಾಕ್ಸ್ ಪೀಸ್ ಬರುತ್ತೆ, ಓಪನ್ನೇ ಇರಲ್ಲ ಆ ಬಾಕ್ಸ್ ಪೀಸು. ಸೊ ಕಂಪ್ನಿ ಕಡೆಯಿಂದ ಬರುತ್ತೆ. ಸೊ ಅದನ್ನು ನಾನು ನಿಮ್ಗೆ ಹಂಗೆ ಕೊರಿಯರ್ನ ಮಾಡ್ತೀವಿ, ನಿಮ್ಮ ಅಡ್ರೆಸ್ಗೆ ಮಾಡ್ತೀವಿ. ಸೊ ನಿಮ್ಗೊಂದು ಟೂ ಡೇಸ್ ಆದಮೇಲೆ ಕಂಪ್ನಿಯವರೇ ಬಂದು ಹೇಳಿ ಕೊಡ್ತಾರೆ ನಿಮಗೆ. ಸೊ ಇಷ್ಟೇ. ನಿಮ್ಗೆ ಏನಾರ ಬೇಕು ಅಂತಂದರೆ ನೀವು ಅಮೌಂಟ್ನ ಹಾಕ್ಬೋದು. ಇಲ್ಲ ನಮ್ಮ ಶೋರೂಮಲ್ಲೇ ನೀವು ಬಂದು ತೊಗೊಳಂಗಿದ್ರೆ ನೀವು ಇಲ್ಲೇ ನಿಮ್ಮ ಶೋರೂಮ್ಗೆ ಬಂದು ನೀವು ಅಡ್ರೆಸ್ನು ಕೂಡ ಹೇಳ್ತಾರೆ. ಸೊ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಬೇಕು ಅಂದರೆ ಇಲ್ಲೇ ಬಂದು ಬೇಕಾದ್ರೂ ಪರ್ಚೇಸ್ನ ಮಾಡ್ಕೊಳ್ಬೋದು. ಸೊ ಎರಡು ರೀತಿ ಆಪ್ಷನ್ಸ್ ಇರುತ್ತೆ. ನಿಮ್ಗೆ ಏನಾರ ಇಷ್ಟು ತುಂಬ ದೂರ ಇದೀವಿ ನಾವು ಬರೋಕ್ಕಾಗಲ್ಲ ಅಂದರೆ ನೀವು ಫೋನ್ಪೇಲಿ ನೀವು ಅಮೌಂಟ್ನ ನೀವು ಫೋನ್ಪೇ ಮಾಡಿದರೆ ಸೊ ನಿಮಗೆ ನಿಮ್ಮ ಒಂದು ಊರಿಗೇನೆ ನಿಮಗೆ ಬರುತ್ತೆ. ಸೊ ಓಕೆನಾ? ಸೊ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಒಳ್ಳೆಯ ಮಾಹಿತಿ ಸಿಕ್ಕಿದೆ ಈ ವಿಡಿಯೋಯಿಂದ ಅಂತ ನಾನು ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.